ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಕರ್ಕಾಟಕ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ಬಹಳ ಪ್ರಮುಖವಾದಂತಹ ಒಂದು ವಿಚಾರವನ್ನ ನಾನು ತೆಗೆದುಕೊಂಡು ಬಂದಿದ್ದೇನೆ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರಿಗೆ ಯಾತಕ್ಕೋಸ್ಕರ ಇತರರೊಂದಿಗೆ ಜಗಳ ಮನಸ್ತಾಪಗಳಾಗ್ತದೆ? ಯಾರ ಜೊತೆಗೆ ಬೇಕಾರಾಗಿರಬಹುದು, ಸ್ನೇಹಿತರ ಜೊತೆಗೆ ಬೇಕಾರಾಗಿರಬಹುದು, ಗಂಡ ಹೆಂಡತಿ ಮಧ್ಯದಲ್ಲಿ ಜಗಳ ಮನಸ್ತಾಪ ಆಗಿರಬಹುದು, ಅಥವಾ ಬಿಸ್ನೆಸ್ ಪಾರ್ಟ್ನರ್ಸ್ ಜೊತೆಗೆ, ನೀವು ಯಾರ ಜೊತೆಗೆ ಬಿಸ್ನೆಸ್ ಮಾಡ್ತೀರಾ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ ಆಗಿರಬಹುದು, ಬಿಸ್ನೆಸ್ ವ್ಯಾಪಾರ ಮಾಡ್ತೀರಾ ಅಂದ್ರೆ ನಿಮ್ಮ ಕಸ್ಟಮರ್ಸ್ ಜೊತೆಗೆ ಆಗಿರಬಹುದು, ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮೇಲಧಿಕಾರಿಗಳು, ನಿಮ್ಮ ಕೆಳಗಿನ ಕೆಲಸ ಮಾಡ್ತಕ್ಕಂಥವ್ರು, ನಿಮ್ಮ ಸಹೋದ್ಯೋಗಿಗಳು, ನಿಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥವ್ರು, ಎಲ್ಲಿ ಬೇಕಾರಾಗಿರಬಹುದು, ಯಾರ ಜೊತೆ ಬೇಕಾರಾಗಿರೋದು. ಜಗಳ ಮನಸ್ತಾಪಗಳು ಕರ್ಕಾಟಕ ರಾಶಿಯವರಿಗೆ ಯಾತಕ್ಕೋಸ್ಕರ ಜಾಸ್ತಿ ಅನ್ನುವಂಥದ್ದಕ್ಕೆ ಕಾರಣಗಳು ಹಾಗೂ ಪರಿಹಾರಗಳನ್ನ ನಾನೀಗ ತಿಳಿಸ್ಕೊಡ್ತೇನೆ. ಮೊಟ್ಟ ಮೊದಲನೇದಾಗಿ ಕಾರಣಗಳ ವಿಚಾರಕ್ಕೆ ಬಂದ್ರೆ ಬಹಳ ಮುಖ್ಯವಾಗಿ ಬರ್ತಕ್ಕಂಥದ್ದು ಜಾತಕ. ನಿಮ್ಮ ವೈಯಕ್ತಿಕ ಜಾತಕದ ಕಾರಣಗಳಿಂದ ನಿಮಗೆ ಜಗಳ ಮನಸ್ತಾಪಗಳಾಗತ್ತೆ. ಅದರಲ್ಲೂ ವಿಶೇಷವಾಗಿ ಕರ್ಕಾಟಕ ರಾಶಿ ಅಂದಾಗ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಅಂದ್ಬಿಟ್ರೆ ನಾಗ, ಸೊ ಸ್ವಲ್ಪ ಸಿಟ್ಟು ಜಾಸ್ತಿ ಇರ್ತದೆ, ಏನೋ ಸಿಕ್ಕಾಪಟ್ಟೆ ಬೇಗ ಮೂಗಿನ ಮೇಲೆ ಸಿಟ್ಟಿರ್ತದೆ, ಕೋಪ ಇರ್ತದೆ ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿಯವರಿಗೆ. ಇನ್ನು ಮಿಕ್ಕಂತೆ ಪುಷ್ಯ ನಕ್ಷತ್ರ ಇರ್ಬೋದು, ಪುನರ್ವಸು ಇರಬಹುದು, ಸ್ವಲ್ಪ ಮಟ್ಟಿಗೆ ಏನೋ ಸಿಟ್ಟು ಸ್ವಲ್ಪ ಬೇಗ ಬರತಕ್ಕಂಥದ್ದು. ಸೊ ಆದ್ರಿಂದಾಗಿಯೂ ಸಹ ನಿಮಗೆ ಜಗಳ ಮನಸ್ತಾಪಗಳು ಇನ್ನೊಬ್ಬರ ಜೊತೆಗೆ ಬೇಗ ಆಗ್ಬಿಡುತ್ತೆ. ಅದರಲ್ಲೂ ಆಶ್ಲೇಷದವ್ರಿಗಂತೂ ಕೇಳೋದೇ ಬೇಡ, ಬೇರೆಯವ್ರು ಜಗಳ ಮಾಡೋದು ಬೇಡ, ನೀವೇ ಜಗಳ ಮಾಡ್ತೀರ ಅವ್ರ ಜೊತೆಗೆ, ಆಯ್ತಾ? ಸ್ವಲ್ಪ ತಾಳ್ಮೆ ಕಮ್ಮಿ ನಿಮಗೆ, ಸ್ವಲ್ಪ ಈಸಿ ತಗೊಳಲ್ಲ ವಿಚಾರಗಳನ್ನ, ಸಂಯಮ ಕಮ್ಮಿ, ಅವ್ರು ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಇನ್ನೊಬ್ರು ಅನ್ನುವಷ್ಟನ್ನು ಕೇಳುವಷ್ಟು ಕೂಡ ಪೇಷನ್ಸ್ ಇರಲ್ಲ ನಿಮಗೆ. ಸೊ ಅದೆಲ್ಲ ಕೆಲವಿಷ್ಟು ಜಾತಕದ ಗುಣಧರ್ಮಗಳು ನಿಮಗೆ ಜಗಳ ಮನಸ್ತಾಪಗಳಿಗೆ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ನೀವೇನಾದ್ರೂ ಇಲ್ಲ ನಾನೆಲ್ಲ ಸರಿ ಇದ್ದೇನೆ, ಬೇರೆಯವರೇ ನನ್ನ ಜೊತೆ ಜಗಳ ಜಾಸ್ತಿ ಮಾಡ್ತಾರೆ ಅಂತ ಅನ್ಸ್ತದೆ ನಿಮಗೆ ಅಂತ ಆದ್ರೆ ಅಲ್ಲಿಯೂ ಜಾತಕದ ಕಾರಣ ಇರುತ್ತೆ. ನಿಮ್ಮ ಜಾತಕದಲ್ಲಿ ಜನ್ಮ ಲಗ್ನದಿಂದ, ಜನ್ಮ ರಾಶಿಯಿಂದ, ನಿಮ್ಮ ರಾಶಿಯಿಂದ ಏಳನೇ ರಾಶಿ ಅಂದ್ರೆ ಮಕರ ರಾಶಿಯಲ್ಲಿ ಏನಾದ್ರೂ ಪಾಪಗ್ರಹಗಳಿದ್ರೆ, ಅದರಲ್ಲೂ ಕುಜ ಇದ್ರಂತೂ ಕುಜ ಪರಮೋಚ್ಚ ಸ್ಥಿತಿ ಆಗ್ಬಿಡ್ತಾನೆ. ಸೊ ಆದ್ರಿಂದಾಗಿ ಯಾವ ಕರ್ಕಾಟಕ ರಾಶಿಯವ್ರ ಜಾತಕದಲ್ಲಿ ಕುಜ ಏಳನೇ ಮನೇಲಿ ಇದ್ಬಿಟ್ಟಿದ್ದಾನೆ ಅಂದ್ರೆ ಮಕರದಲ್ಲಿ ಇರ್ತಾನೆ ಅಂತಂದ್ಬಿಟ್ರಂತೂ ಸಿಕ್ಕಾಪಟ್ಟೆ ಅವ್ರಿಗೆ ಸಿಗೋರೆಲ್ಲ ಜಗಳ ಮನಸ್ತಾಪ ಅಂದ್ರೆ ತುಂಬಾ ಉಗ್ರದವರೇ ಸಿಗ್ತಾರೆ ಅವ್ರಿಗೆ. ಎಲ್ಲ ಕಡೆ ಫ್ರೆಂಡ್ಶಿಪ್ಗಳು ಎಲ್ಲ ಕಡೆ ಬಹಳ ಜಗಳ ಮನಸ್ತಾಪಗಳೇ ಜಾಸ್ತಿ ಆಗ್ಬಿಡುತ್ತೆ. ಸೊ ಅದರಿಂದ ಜಾತಕ ಅನ್ನುವಂಥದ್ದು ಒಂದು ದೊಡ್ಡ ಇಂಪಾರ್ಟೆಂಟ್ ರೀಸನ್ನು ನಿಮಗೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಲಿಕ್ಕೆ. ಅದನ್ನ ನೋಡ್ಕೊಂಡು ಅದಕ್ಕೆ ಸಂಬಂಧಪಟ್ಟಂತಾನೆ ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಅದಲ್ದಿದ್ರೆ ಇನ್ನೇನು ಕಾರಣ ಇರ್ತದೆ ಅಂತಂದ್ರೆ, ಇನ್ನೂ ಬಹಳ ಮುಖ್ಯವಾಗಿ ಬರತಕ್ಕಂಥ ಕಾರಣ ಏನಪ್ಪಾ ಅಂದ್ರೆ, ನೀವು ವಾಸ ಮಾಡುವ ಜಾಗದ ವಾಸ್ತು. ಹಲವಾರು ಬಾರಿ ಏನಾಗ್ಬಿಡತ್ತೆ, ನೀವು ಬಾಡಿಗೆ ಮನೇಲಿರಿ, ಸ್ವಂತ ಮನೇಲಿರಿ, ಬಾಡಿಗೆ ಅಂಗಡಿಲಿರಿ, ಸ್ವಂತ ಅಂಗಡಿಲಿರಿ, ಬಾಡಿಗೆ ಆಫೀಸ್ ಇರಲಿ, ಸ್ವಂತ ಆಫೀಸ್ ಇರಲಿ, ನೀವಿರುವ ವಾಸ ಮಾಡುವ ಜಾಗದಲ್ಲಿ ಈ ಅಗ್ನಿಮೂಲೆಯ ಒಂದು ಪ್ರಭಾವ ಏನಾದರೂ ಜಾಸ್ತಿ ಆಗ್ಬಿಟ್ರೆ ನಿಮಗೆ ಅದು ವಾಸ್ತು ದೋಷವನ್ನುಂಟು ಮಾಡಿ ಸ್ವಲ್ಪ ಜಗಳ ಮನಸ್ತಾಪಗಳು, ಉಗ್ರ ವಾತಾವರಣ ಜಾಸ್ತಿ ಮಾಡಿಬಿಡತ್ತೆ. ಸೊ ಅಗ್ನಿಮೂಲೆ ಅನ್ನುವಂಥದ್ದು ಕಟ್ಟಾಗಿಲ್ಲ, ಬೆಳೆದು ಬಿಟ್ಟಿದೆ, ಅಗ್ನಿಮೂಲೆಯಲ್ಲೇ ಮೇನ್ ಆಫೀಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅಥವಾ ಮನೆಯಲ್ಲಾದರೆ ಅಗ್ನಿಮೂಲೆಯಲ್ಲೇ ಎಲ್ಲಾದರೂ ಸ್ವಲ್ಪ ಜಾಸ್ತಿ ಹೊತ್ತು ಸ್ಪೆಂಡ್ ಮಾಡಿದ್ರಿ, ಬೆಡ್ರೂಮಲ್ಲಿ ಇರಬೇಕು ಅಂತಿಲ್ಲ, ಒಂದು ಎಕ್ಸ್ಟ್ರಾ ರೂಮ್ ಇದ್ದು ಜಾಸ್ತಿ ಹೊತ್ತು ನೀವು ಅಲ್ಲಿ ಸ್ಪೆಂಡ್ ಮಾಡ್ತೀರಾ ಅಂದ್ರೂ ಸಹ ಸ್ವಲ್ಪ ಜಗಳ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಹೆಣ್ಣು ಮಕ್ಕಳು ಸ್ವಲ್ಪ ಜಾಸ್ತಿ ಅಡಿಗೆ ಮನೆಯಲ್ಲೇ ಇರ್ತಾರಲ್ವಾ, ಸೊ ಅಗ್ನಿಮೂಲೆಯಲ್ಲೇ ಅಡಿಗೆ ಮನೆ ಇರ್ತದೆ, ಹೆಣ್ಣು ಮಕ್ಕಳು ಸ್ವಲ್ಪ ಜಾಸ್ತಿ ಅಡಿಗೆ ಮನೆಯಲ್ಲೇ ಇರ್ತಾರೆ, ಅದರಿಂದಗೂ ಸಹ ಸ್ವಲ್ಪ ಅವ್ರಿಗೆ ತಾಳ್ಮೆ ಕಡಿಮೆ ಆಗ್ಬಿಡುತ್ತೆ. ಅಡಿಗೆ ಮಾಡಿ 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 ಆ ಬೆಂಕಿ ಮುಂದೆ ಇದ್ದು ಇದ್ದು ಕೂಡ ಸ್ವಲ್ಪ ಆ ದಿಕ್ಕಿದೆಯಲ್ಲ, ಅಗ್ನಿಮೂಲೆಯ ದಿಕ್ಕು, ಅದೇ ಸ್ವಲ್ಪ ಉಗ್ರತ್ವ ಸ್ವಭಾವವನ್ನು ತೋರಿಸ್ಬಿಡುತ್ತೆ, ಆಯ್ತಲ್ವಾ. ಅದರಿಂದ ಆ ವಾಸ್ತು ದೋಷಗಳಿಂದಾಗಿ ಹಲವಾರು ಬಾರಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗತ್ತೆ. ಇನ್ನು ದೃಷ್ಟಿದೋಷ, ದೃಷ್ಟಿದೋಷದಿಂದಲೂ ಸಹ ಜಗಳ ಮನಸ್ತಾಪಗಳು. ಎಷ್ಟು ಚೆನ್ನಾಗಿ ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್ ಅಪ್ಪ, ಏನ್ ಫ್ರೆಂಡ್ಶಿಪ್ ಮಾರ ನಿಮ್ದು ಅಂತಾರೆ. ದೃಷ್ಟಿಯಾಗಿ ನೀವು ನಿಮ್ಮ ಫ್ರೆಂಡ್ ಹೊಡೆದಾಡಕತ್ಬಿಟ್ಟಿರ್ತೀರ. ಏನ್ ಜೋಡಿರಿ ನಿಮ್ದು, ಗಂಡ ಹೆಂಡ್ತಿ ಜೋಡಿ ನಂಬರ್ 1 ಅಂತಾರೆ. ಗಂಡ ಹೆಂಡ್ತಿ ಇಬ್ರು ಜಗಳ ಮಾಡಕ್ ಸ್ಟಾರ್ಟ್. ಹೇ ಏನೋ ಆ ಮಾವ ಅಳಿಯ ಅಂದ್ರೆ ನಿಮ್ ಥರ ಇರ್ಬೇಕು, ಅತ್ತೆ ಅಳಿಯ ಅಂದ್ರೆ ನಿಮ್ ಥರ ಇರ್ಬೇಕು, ಅತ್ತೆ ಸೊಸೆ ಅಂದ್ರೆ ನಿಮ್ ಥರ ಇರ್ಬೇಕು, ಮಾವ ಸೊಸೆ ಅಂದ್ರೆ ನಿಮ್ ಥರ ಇರ್ಬೇಕು, ತಂದೆ ಮಗಳು ಥರ ಇದ್ದೀರಾ ಅಂತ ಹೊಗಳ್ತಾರೆ. ದೃಷ್ಟಿಯಾಗಿ ನೆಕ್ಸ್ಟ್ ಡೇನೆ ಜಗಳ ಸ್ಟಾರ್ಟ್, ಮನೇಲಿ ನೆಮ್ಮದಿನೇ ಇರಲ್ಲ. ಒಳ್ಳೆ ಬಿಸ್ನೆಸ್ ಪಾರ್ಟ್ನರ್ ಸಿಕ್ಕಿದಾನೆ ಬಿಡಪ್ಪ, ನಿನಗೇನು ಒಳ್ಳೆ ಬಿಸ್ನೆಸ್ ಅಂತಾರೆ, ಪಾರ್ಟ್ನರ್ಗೆ ನಿಮಗೆ ಜಗಳ. ಈ ದೃಷ್ಟಿ ದೋಷದಿಂದಾಗ್ಲೂ ಸಹ ನಿಮಗೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ದೃಷ್ಟಿ ಆಗಿದೆ ಆಗಿದೆ ಅಂತ. ಅದರ ನಂತರ ಮಾಟ ಮಂತ್ರವೂ ಕಾರಣ. ಮಾಟ ಮಂತ್ರ ಮಾಡಿಸಿಯೂ ಕೂಡ ಹೇಳಿದ್ನಲ್ಲ, ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ ಅಂತ. ಸೊ ಒಂದಿಷ್ಟು ಮಾಟ ಮಂತ್ರಗಳು ನಿಮ್ಮ ಮೇಲೆ ಮಾಡಿ ಹಾಕ್ತಾರೆ, ಎಲ್ಲೋ ಒಂದಿಷ್ಟು ಕುಂಕುಮ ತೆಗೆದು ಹಾಕ್ತಾರೆ, ಮತ್ತೊಂದು ಕಡೆ ಎಲ್ಲೋ ಒಂದಿಷ್ಟು ಬೇರೆ ಏನೋ ಒಂದು ಲಿಂಬೆಹಣ್ಣು ಮಂತ್ರ ಸುಟ್ಟು ಹೋಗ್ತಾರೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಬೆಡ್ರೂಮಲ್ಲಿ ಏನೋ ತಂದು ಬಿಸಾಕ್ಬಿಟ್ಟು ಹೋಗಿರ್ತಾರೆ, ಎಲ್ಲೋ ಬಟ್ಟೆ ತೆಗಿತಾ ಇರ್ತಾರೆ, ಒಳಗಡೆ ಏನೋ ಒಂದು ಇದೇನು ನಾನು ಇಟ್ಟಿಲ್ವಲ್ಲ ಯಾವತ್ತು, ಇದೇನಿದು ಅಂತ ಹುಡುಕ್ತಾ ಇರ್ತೀರಾ, ಏನೇನೋ ಸಿಗುತ್ತೆ ನಿಮಗೆ, ಜೇಬುಗಳಲ್ಲಿ ಏನೇನೋ ಸಿಗುತ್ತೆ ನಿಮಗೆ, ಇದೇನಿದು ನನ್ನ ಜೇಬಲ್ಲಿ ಹೆಂಗ್ ಬಂತು ಇದು, ನನ್ನ ಹಾಸಿಗೆಯಲ್ಲಿ ಹೆಂಗ್ ಬಂತು ಇದು, ನನ್ನ ಬ್ಯಾಗಲ್ಲಿ ಹೆಂಗ್ ಬಂತು ಇದು, ನನ್ನ ಟೇಬಲ್ ಮೇಲೆ ಹೆಂಗ್ ಬಂತು, ನನ್ನ ಲಾಕರಲ್ಲಿ ಹೆಂಗ್ ಬಂತು ಇದೆಲ್ಲ, ಇದೇನೋ ಯಂತ್ರ, ಇದೇನೋ ತಾಯ್ತ, ಇದೇನೋ ಅರ್ಶಿನ, ಇದೇನೋ ಕುಂಕುಮ, ಇದೇನೋ ಭಸ್ಮ ಅಲ್ವಾ. ಸೊ ಈ ತರಹ ಒಂದಿಷ್ಟು ಮಾಟಮಂತ್ರಗಳಿಂದ ನಿಮಗೆ ಒಂದಿಷ್ಟು ಜಗಳ, ಎಲ್ಲೋದ್ರೂ ಜಗಳ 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 ಮನಸ್ತಾಪಗಳು ಜಾಸ್ತಿ. ಯಾಕೆ ಹಿಂಗೆ ಜಗಳ ಮೇಲೆ ಜಗಳ ಮನಸ್ತಾಪಗಳಾಗ್ತಾ ಇದೆ ಅಂತ. ಅದರ ನಂತರ ಬರ್ತಕ್ಕಂಥದ್ದು ನಿಮ್ಮ ಅಭ್ಯಾಸಗಳು. ನಿಮ್ಮ ಅಭ್ಯಾಸಗಳಿಂದಾಗಿ ಬಹಳಷ್ಟು ಜಗಳ ಮನಸ್ತಾಪಗಳಾಗ್ಬಿಡತ್ತೆ. ನೀವೇನ್ ಮಾಡ್ತೀರಾ, ಕೈಯಲ್ಲಿ ಉಪ್ಪನ್ನು ಕೊಡ್ತಕ್ಕಂಥದ್ದು, ನೀವು ಕೈಯಲ್ಲಿ ಹಿಂಗೆ ಉಪ್ಪು ಕೊಡ್ತಕ್ಕಂಥದ್ದು, ಅಥವಾ ಇನ್ನೊಬ್ಬರ ಕೈಯಿಂದ ಡೈರೆಕ್ಟಾಗಿ ಉಪ್ಪನ್ನು ತೆಗೆದುಕೊಳ್ತಕ್ಕಂಥದ್ದು ಅಭ್ಯಾಸ ಇದೆ. ಉಪ್ಪನ್ನ ಕೈಯಲ್ಲಿ ಕೊಟ್ಟು ತಗೋಬಾರ್ದು, ಜಗಳ ಆಗತ್ತೆ. ಆಮೇಲೆ ಹರಿತವಾದಂತಹ ಪದಾರ್ಥಗಳು, ಚಾಕು, ಬ್ಲೇಡು, ಕತ್ರಿ, ಸೂಜಿ, ಇದೆಲ್ಲದನ್ನೂ ಸಹ ಕೈಯಿಂದ ಕೈಗೆ ಹಿಂಗೆ ತಗೊಳ್ಕೊಳ್ಬಾರ್ದು. ಆಮೇಲೆ ಪದಾರ್ಥಗಳಲ್ಲಿ ಬರೀ ಉಪ್ಪೊಂದೇ ಅಲ್ಲ, ಹುಳಿ ಪದಾರ್ಥಗಳನ್ನು ಸಹ ಕೈಯಿಂದ ಕೈ ತಗೊಂಬಾರ್ದು. ಈಗ ಮೊಸರು ನಾರ್ಮಲ್ ಆಗಿ ಚಪ್ಪೆ ಇದ್ರೆ ಓಕೆ, ಹುಳಿ ಮೊಸರು ಅಥವಾ ಲಿಂಬೆ ಹಣ್ಣು ಅಥವಾ ಹುಣಸೆ ಹಣ್ಣು, ಆದ್ರಿಂದ ಮಾಡಿದ ಪದಾರ್ಥಗಳು ಇದೆಲ್ಲದೂ ಸಹ ಹುಳಿ ಜಾಸ್ತಿ ಇರುವ ಪದಾರ್ಥಗಳನ್ನು ಸಹ ಕೈಯಲ್ಲಿ ಕೊಟ್ಟು ತಗೊಂಡು ಮಾಡಬಾರ್ದು, ಸಂಬಂಧಗಳು ಹಾಳಾಗ್ಬಿಡುತ್ತೆ. ಏನ್ ಮಾಡಬೇಕು, ಅಲ್ಲೇ ಕೆಳಗಡೆ ಇಡೀ ತಗೊಳ್ತಾರೆ ಅವರು. ಕೈಗೆ ಕೈಯಿಂದ ಕೈಗೆ ಕೊಡಬಾರ್ದು ಅಂತ ನಾನು ಹೇಳ್ತಕ್ಕಂಥದ್ದು ಅಷ್ಟೇ, ಇನ್ನೇನಿಲ್ಲ. ಅಭ್ಯಾಸಗಳು ಕೆಲವಿಷ್ಟು. ಆಮೇಲೆ ಹರಿತವಾದಂಥ ಈ ಗಾಜು ಅಂತ ಹೇಳ್ತೀನಿ ನಿಮಗೆ, ಗ್ಲಾಸ್, ಅದು ಕೂಡ ನೀವು ಒಡೆದು ಹೋದಂತಹ ಗ್ಲಾಸನ್ನ, ಮುರಿದು ಹೋದ, ಇವಾಗ ಮನೇಲೆಲ್ಲೋ ಗ್ಲಾಸ್ ಬಿದ್ದು ಒಡೆದೋಗುತ್ತೆ ಅಥವಾ ಎಲ್ಲೋ ಆಫೀಸಲ್ಲೆಲ್ಲೋ ಒಡೆದೋಗುತ್ತೆ, ಮತ್ತೆಲ್ಲ ಒಂದು ಕಡೆ ನಿಧಾನಕ್ಕೆಲ್ಲ ಒಂದೊಂದೇ ಒಂದೊಂದೇ ಪೀಸ್, ಯಾರು ತುರಿಬಾರ್ದಂಥ ಪೀಸ್ ಜೋಡಿಸ್ಬಿಟ್ಟು ನೀಟಾಗಿ ಎತ್ಬಿಟ್ಟು ನಿಮ್ಮ ಫ್ರೆಂಡ್ ಕೈಲಿ ಕೊಡ್ತೀರಾ, ಏ ತಗೋ ಇದನ್ನ ತೊಗೊಂಡೋಗಿ ಬಿಸಾಕು ಅಂತ. ಅವ್ರ ಕೈಲಿ ಕೊಟ್ರಿ, ನಿಮಗೆ ಅವರಿಗೆ ಜಗಳ ಆಯಿತು. ಹಾಗೂ ಇದೆಲ್ಲದನ್ನು ಸಹ ಉಪ್ಪಿರ್ಬಹುದು, ಹುಳಿ ಇರಬಹುದು, ಹರಿತವಾದ ವಸ್ತುಗಳಿರಬಹುದು, ಈ ಗಾಜು ಇತ್ಯಾದಿಗಳಿರಬಹುದು, ಎಲ್ಲದನ್ನೂ ಸಹ ನೀವು ಕೊಡುವ ವಾರ ಯಾವುದು ಅನ್ನುವಂಥದ್ದು ಬಹಳ ಮುಖ್ಯವಾಗುತ್ತೆ. ಬಹಳ ಮುಖ್ಯವಾಗಿ ಆಯಾ ವಾರಗಳಲ್ಲೂ ಸಹ ಕೊಡಬಾರ್ದು. ಮಂಗಳವಾರ ಹಾಗೂ ಗುರುವಾರ ಈ ಎರಡು ವಾರಗಳಲ್ಲಿ ಇದನ್ನ ಕೊಟ್ಟು ತಗೊಂಡು ಜಾಸ್ತಿ ಆಗ್ಬಿಟ್ರೆ ಇನ್ನು ಸ್ವಲ್ಪ ಆ ವಾರಗಳಲ್ಲಿ ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಸೊ ಆದ್ರಿಂದ ಇದನ್ನು ಸ್ವಲ್ಪ ಹೆಚ್ಚಿನದಾಗಿ ಗಮನಿಸಿ ನಿಮ್ಮ ಅಭ್ಯಾಸಗಳನ್ನ ಕಂಟ್ರೋಲ್ ಮಾಡ್ಬೇಕು. ಫಸ್ಟ್ ಆಫ್ ಆಲ್ ಈ ಅಭ್ಯಾಸಗಳು ಬಿಡಬೇಕು. ನೀವು ಬಿಟ್ರೆ ಜಗಳ ಮನಸ್ತಾಪಗಳು ಸರಿ ಹೋಗುತ್ತೆ. ಆಯ್ತು ಗುರುಲ, ಯಾವ ಕಾರಣದಿಂದ ಜಗಳ ಮನಸ್ತಾಪ ಆಗ್ತದೆ ಗೊತ್ತಿಲ್ಲ, ಈಗ ಪರಿಹಾರಗಳ ವಿಚಾರ ಹೇಳ್ಬಿಡಿ ನನಗೆ ದಯವಿಟ್ಟು. ಏನ್ ಮಾಡಿದ್ರೆ ಪರಿಹಾರ ಆಗತ್ತೆ, ಸಿಂಪಲ್ ಪರಿಹಾರಗಳೇನು ಅನ್ನುವಂಥದ್ದನ್ನು ನೋಡ್ಕೊಂಡು ಹೋಗೋಣ. ಮೊಟ್ಟ ಮೊದಲನೇದಾಗಿ ದಾನಾದಿಗಳನ್ನು ಹೇಳ್ತಾನೆ. ಕರ್ಕಾಟಕ ರಾಶಿಯವರು ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಎಳ್ಳೆಣ್ಣೆ, ಒರಿಜಿನಲ್ ಕುಕಿಂಗ್ ಗ್ರೇಡ್ ಗಾಣದ ಎಳ್ಳೆಣ್ಣೆ ಅಥವಾ ಅಡುಗೆಗೆ ಉಪಯುಕ್ತವಾದ ಎಳ್ಳೆಣ್ಣೆಯನ್ನ ಸ್ವಾಮಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಕಬ್ಬಿಣದ ಬಾಂಡಿಲಿ ಎಳ್ಳೆಣ್ಣೆ ಹಾಕೊಂಡು ಮುಖ ನೋಡಿಕೊಂಡು ಕೊಟ್ಬಿಡ್ತಕ್ಕಂಥದ್ದು, ಅಥವಾ ಅದರ ಒಂದು ಬೆರಳುಗಾತ್ರ ಬತ್ತಿ ಹಾಕಿ ದೀಪ ಹಚ್ತಕ್ಕಂಥದ್ದು, ಅಥವಾ ಅದೇ ಎಳ್ಳೆಣ್ಣೆಯಲ್ಲಿ ಸ್ವಾಮಿಗೆ ಏನು ಒರಿಜಿನಲ್ ಕುಕಿಂಗ್ ಗ್ರೇಡ್ ಒಳ್ಳೆ ಎಳ್ಳೆಣ್ಣೆ ತಗೊಂಬಂದು ಅದರಲ್ಲಿ ಸ್ವಾಮಿಗೆ ಅಭಿಷೇಕ ಮಾಡಿಸ್ತಕ್ಕ, ಎಳ್ಳೆಣ್ಣೆ ಅಭಿಷೇಕ, ತೈಲಾಭಿಷೇಕ ಮಾಡಿಸ್ತಕ್ಕಂಥದ್ದು, ಅಥವಾ ನೀವು ಯಾರು ದಾನ ತಗೊಳ್ತಾರೆ ಅಂತ ಆದ್ರೆ ಕರಿ ಎಳ್ಳು, ಎಳ್ಳೆಣ್ಣೆ, ನೀಲಿ ಬಣ್ಣದ ವಸ್ತ್ರ, ಕರಿ ಎಳ್ಳು ಇದೆಲ್ಲದೂ ಸಹ ಶನಿವಾರಗಳಲ್ಲಿ ದಾನ ಮಾಡ್ತಕ್ಕಂಥದ್ದು. ಇದೆಲ್ಲ ಮಾಡೋದ್ರಿಂದ ಜಗಳ ಮನಸ್ತಾಪಗಳು ಕಡಿಮೆ ಆಗುತ್ತೆ. ಇನ್ನು ಕರ್ಕಾಟಕ ರಾಶಿಯ ವಿವಾಹಿತ ಸ್ತ್ರೀಯರು ಅತ್ತೆ ಮಾವನ್ ಜಗಳ ಇತ್ಯಾದಿಗಳು ಜಾಸ್ತಿ ಆಗ್ತಾ ಇದೆ, ಅತ್ತೆ ಮಾವ ಬರ್ತಾ ಇಲ್ಲ ಇತ್ಯಾದಿಗಳು ಅದ್ರ ಸರಿ ಮಾಡ್ಕೊಳ್ಬೇಕು ನಿಮಗೆ ಅಂತ ಆದ್ರೆ, ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಗುರು ಏನಾದ್ರೂ ಚತುರ್ಥದಲ್ಲಿ ಇದ್ಬಿಟ್ರೆ, ಅಂದ್ರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ತುಲಾ ರಾಶಿಯಲ್ಲಿ ಏನಾದ್ರು ಗುರು ಬಂದ್ಬಿಟ್ಟ ಅಂತ ಆದ್ರೆ ಚತುರ್ಥಕ್ಕೆ ಬಂದ್ಬಿಡ್ತಾನೆ ಷಷ್ಠಾಧಿಪತಿ, ಆದ್ರಿಂದ ಜಗಳ ಮನಸ್ತಾಪಗಳಾಗ್ತಾ ಇರತ್ತೆ. ಅತ್ಲ ತವ್ರ ಮನೆಯಲ್ಲೂ ಜಗಳ, ಇತ್ಲಾಗಿ ಗಂಡನ ಮನೆಯಲ್ಲೂ ಜಗಳ ನಂಗೆ ಆಗ್ಬಿಡುತ್ತೆ ಸ್ತ್ರೀಯರು. ಅಂಥವ್ರು ಏನ್ ಮಾಡ್ಬೇಕು ಅಂತಂದ್ರೆ ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳಿನಲ್ಲಿ ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳನ್ನು ಹಾಕಿ ಗುರುವಾರಗಳಲ್ಲಿ ದಾನ ಮಾಡ್ತಕ್ಕಂಥದ್ದು ಸಹ ನಿಮಗೆ ಜಗಳ ಮನಸ್ತಾಪಗಳು ಕಡಿಮೆ ಮಾಡುತ್ತೆ. ಇನ್ನು ಸ್ತೋತ್ರ ಪಠಣೆಗಳನ್ನ ಮಾಡ್ಕೊಳ್ತೀನಿ ಅಂತಂದ್ರೆ ಗುರು ಅಷ್ಟೋತ್ರವನ್ನ ಗುರುವಾರ ಹಾಗೂ ಶನಿ ಅಷ್ಟೋತ್ರವನ್ನ ಶನಿವಾರಗಳಲ್ಲಿ ಪಠನೆ ಮಾಡ್ಕೊಳ್ತಾ ಇದ್ರು ಸಹ ಜಗಳ ಮನಸ್ತಾಪಗಳು ಕಡಿಮೆ ಆಗ್ಬಿಡುತ್ತೆ. ಅಥವಾ ವರ್ಷಕ್ಕೊಮ್ಮೆ ಆದ್ರೂ ಕರ್ಕಾಟಕ ರಾಶಿಯವರು ಈ ಗಾಣಗಾಪುರ ಇರಬಹುದು, ಮಂತ್ರಾಲಯಕ್ಕೆ ಹೋಗಿ ಬರ್ತಕ್ಕಂಥದ್ದಿರಬಹುದು, ವರ್ಷಕ್ಕೊಂದ್ಸಲನಾರು ಮಂತ್ರಾಲಯಕ್ಕೆ ಹೋಗಿ ಬರ್ತಕ್ಕಂಥದ್ದು, ವರ್ಷಕ್ಕೊಂದ್ಸಲನಾರು ಯಾವ್ದಾರು ಒಂದು ಗುರು ಸನ್ನಿಧಾನಗಳು, ಗಾಣಗಾಪುರ ಬಂತು, ಮಂತ್ರಾಲಯ ಬಂತು, ಅಥವಾ ನಿಮ್ಮ ಗುರು ಮಠಗಳಿಗೆ ಬಂತು, ಹೋಗಿ ಅಲ್ಲೇನಾದ್ರು ನಿಮ್ಮ ಕೈಲಾದಂತಹ ಸೇವೆ ಮಾಡ್ಕೊಂಡು ಬರ್ತಕ್ಕಂಥದ್ದು ಸಹ ನೀವು ಖಂಡಿತವಾಗಿ ಈ ಜಗಳ ಮನಸ್ತಾಪಗಳನ್ನು ಕಡಿಮೆ ಮಾಡುತ್ತೆ. ನಾನು ಆಗ್ಲೇ ಹೇಳಿದಂತಹ ಅಭ್ಯಾಸಗಳನ್ನು ಫಸ್ಟ್ ಬಿಡಬೇಕು, ಆ ಅಭ್ಯಾಸಗಳನ್ನು. ಅಷ್ಟಲ್ಲದೆ ಧಾರಣ ಅಂತ ಒಂದು ಬರುತ್ತೆ, ಅಂದ್ರೆ ಧರಿಸ್ತಕ್ಕಂಥದ್ದು. ಏನನ್ನ ಧರಿಸಿದರೆ ನಿಮಗೆ ಜಗಳ ಮನಸ್ತಾಪಗಳು ಕಡಿಮೆ ಆಗ್ತದೆ ಅಂತ. ಆ ವಿಚಾರಕ್ಕೆ ಬಂದ್ರೆ ನಿಮಗೊಂದು ವಿಶೇಷವಾದಂತಹ ಪರಿಹಾರ ಈ ವಿಡಿಯೋ ಎಂಡಲ್ಲಿ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಇನ್ನೊಂದು ಸಿಂಪಲ್ ಆದ ಪರಿಹಾರವನ್ನು ಹೇಳ್ತೇನೆ. ಅದೇನಪ್ಪಾ ಅಂತಂದ್ರೆ ಐಕ್ಯಮತ್ಯ ಮಂತ್ರ ಅಂತ. ಈ ವಿಡಿಯೋ ಎಂಡಲ್ಲಿ ನಿಮಗೊಂದು ವಿಶೇಷವಾದಂತಹ ಮಂತ್ರವನ್ನು ಹೇಳ್ತೇನೆ. ಆ ಮಂತ್ರದ ಹೆಸರು ಐಕ್ಯಮತ್ಯ ಮಂತ್ರ ಅಂತ. ಸೇರಿಸ್ತಕ್ಕಂಥದ್ದು ಅಂತ ಅರ್ಥ. ಎರಡು ಜನರ ಮಧ್ಯೆ ಐಕ್ಯಮತ್ಯವನ್ನು ಉಂಟು ಮಾಡ್ತಕ್ಕಂಥ ಮಂತ್ರ ಅಂತ. ಆ ಮಂತ್ರದ ಹೆಸರೇ ಐಕ್ಯಮತ್ಯ ಮಂತ್ರ. ಇದನ್ನ ನಾನೇ ನಿನಗೆ ಹೇಳಿದ್ದೇನೆ, ಈ ವಿಡಿಯೋ ಎಂಡಲ್ಲಿ ಹೇಳಿದ್ದೇನೆ. ಅದನ್ನ ಪ್ರತಿದಿನ ಬೆಳಗ್ಗೆ ಒಂದು 9 ಬಾರಿಯೋ 18 ಬಾರಿಯೋ ಸ್ನಾನ ಆದ್ಮೇಲೆ ಕೇಳಿಸ್ಕೊಂಡು ಹೋಗಿ. ಎಲ್ಲಾದ್ರೂ ಯಾರ ಜೊತೆಗಾದ್ರೂ ಜಗಳ ಆಗ್ಬಿಡಬಹುದು ಅಂತ ಅನ್ನಿಸ್ದಾಗ, ಅಥವಾ ಯಾರ ಜೊತೆಗೂ ಜಗಳ ಮಾಡ್ಕೊಳ್ಬಾರ್ದು ಅಂತಂದಾಗ ಆನ್ ಸ್ಪಾಟಲ್ಲಿ ಮೊಬೈಲ್ ತಕೊಂಡು ಒಂದು 3 ಬಾರಿಯಾರು ಕನಿಷ್ಠ ಈ ಮಂತ್ರವನ್ನ ಕೇಳಿಸ್ಕೊಂಡು ವ್ಯವಹರಿಸಿ. ಜಗಳ ಆಗ್ತಾ ಇದೆಯಾ, ಈ ಮಂತ್ರವನ್ನ ಹಚ್ಚಿಟ್ಕೊಂಬಿಡಿ ಅಲ್ಲಿ, ಗೊತ್ತಾಯ್ತಲ್ವಾ? ಈ ಐಕ್ಯಮತ್ಯ ಅನ್ನುವಂಥದ್ದು ಜಾಸ್ತಿ ಆಗತ್ತೆ, ಸ್ವಲ್ಪ ಜಗಳ ಮನಸ್ತಾಪಗಳು ಕಡಿಮೆ ಆಗತ್ತೆ. ವೇದ ಮಂತ್ರ ಇದು, ಆದ್ರಿಂದ ನೀವು ರಿಪೀಟ್ ಮಾಡೋಕ್ಕಾಗಲ್ಲ, ನಾನು ಹೇಳೋದನ್ನ ಕೇಳಿಸ್ಕೊಂಡ್ರು ಕೂಡ ಸಾಕು. ಇನ್ನು ಧಾರಣ ಅನ್ನುವಂಥದ್ದು ಅಂತಂದ್ರೆ ಅದಕ್ಕೊಂದು ವಿಶೇಷವಾದಂತಹ ಪರಿಣಾಮ, ಧರಿಸುವಂತಹ ಒಂದು ಪರಿಹಾರವನ್ನು ಹೇಳಬೇಕು ಅಂತಂದ್ರೆ ಒಂದು ವಿಶೇಷ ಪರಿಹಾರವನ್ನು ಹೇಳಬೇಕು ನಿಮಗೆ. ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ನಮ್ಮ ಒಂದು ಯಾಗಶಾಲೆಯಲ್ಲಿ ಇದೇ ಐಕ್ಯಮತ್ಯ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಐಕ್ಯಮತ್ಯ ಮಂತ್ರದಿಂದ ಹೋಮ, ಆ ಮಂತ್ರದಿಂದ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಒಂದು ತಾಯಿತವನ್ನು ಕೊಡ್ತಾ ಇದ್ದೇವೆ, ಹೇಳ್ತಲ್ವಾ? ಇದರಲ್ಲಿ ಆ ಹೋಮದ ಶಕ್ತಿ, ಹೋಮದ ಭಸ್ಮ, ಹೋಮದ ಒಂದು ಶಕ್ತಿಯನ್ನು ತುಂಬಿಡ್ತೇವೆ, ಅಭಿಮಂತ್ರಿತ ಮಾಡಿ ಕೊಡ್ತಕ್ಕಂಥದ್ದು. ಇದನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಂಡ್ರೆ ಆಯ್ತು. ನಿಮ್ಮ ಕುತ್ತಿಗೆಯಲ್ಲಾಗಿರಬಹುದು, ಬಲಗಡೆ ಕೈನ ತೋಳಲ್ಲಾಗಿರಬಹುದು, ಧಾರಣೆ ಮಾಡ್ಕೊಂಡ್ರೆ ಸಾಕು. ಐಕ್ಯಮತ್ಯ ಮಂತ್ರದ ಹೋಮದ ಭಸ್ಮ ನಿಮ್ಮ ಹಣೆಯಲ್ಲಿರುತ್ತೆ, ಆ ಒಂದು ತಾಯ್ತ ನಿಮ್ಮ ಕುತ್ತಿಗೆಯಲ್ಲಿರ್ತದೆ. ಖಂಡಿತವಾಗಿ ನಿಮಗೆ ಅದರ ಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ, ಈ ಜಗಳ ಮನಸ್ತಾಪಗಳನ್ನ ಕಡಿಮೆ ಮಾಡ್ತದೆ. ಏನಾದ್ರೂ ಮಾಟ ಮಂತ್ರದಿಂದ, ದೃಷ್ಟಿದೋಷದಿಂದ ಜಗಳಗಳು ಜಾಸ್ತಿ ಆಗ್ತಾ ಇದೆಯಾ, ಐಕ್ಯಮತ್ಯ ಮಂತ್ರದ ಜೊತೆಗೆ ಮತ್ತೊಂದು ವಿಶೇಷವಾದ ಪರಿಹಾರ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಆದ್ರಿಂದ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅಭಿಮಂತ್ರಿತ ತ್ರಿಶೂಲವನ್ನೇ ಕೊಡ್ತಾ ಇದ್ದೇವೆ.
ಹೋದ ವರ್ಷವೂ ಸಹ ನಾವು ಕೊಟ್ಟಿದ್ದವಾಗಿತ್ತು ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ. ಅದು ನಿಮ್ಮ ಮನೆಯಲ್ಲೇ ಆಲ್ರೆಡಿ ಇದೆ ಅಂತ ಆದ್ರೆ, ನೀವು ಹಿಂದೆ ಯಾವಾಗಾರು ಕೊಟ್ಟಿದ್ದು ಸಂಕಲ್ಪ ಸೇವೆಗೆ ಅದನ್ನು ಬಂದಿತ್ತು ನಿಮಗೆ ಅಂತ ಆದ್ರೆ, ಅದು ಬಹಳ ಕಾಲ ಆಗಿದ್ರಿಂದ ಅದನ್ನು ತೆಗೆದು ಎಲ್ಲರೂ ಹರಿಯುವ ನೀರಿನಲ್ಲೋ ಅಥವಾ ಒಂದು ಅಶ್ವತ್ಥ ವೃಕ್ಷ, ಅರಳಿ ಮರದ ಬುಡದಲ್ಲೋ ಅದನ್ನು ವಿಸರ್ಜನೆ ಮಾಡಿ, ಅಂದ್ರೆ ಅಲ್ಲಿ ಇಟ್ಬಿಟ್ಟು ಬಂದ್ಬಿಡಿ. ಈ ಹೊಸದಾಗಿ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಇದನ್ನು ಕೊಡ್ತೀವಲ್ಲ, ಇದನ್ನು ದೇವರ ಮೇಲೆ ಮತ್ತೆ ಇಡಿ, ರೀಪ್ಲೇಸ್ ಮಾಡಿ, ಹಳೇದು ತೆಗೆದು ಹೊಸದಿಡಿ, ಇಟ್ಟು ಇದು ಮಾಡಿ. ಇಲ್ಲ ಫಸ್ಟ್ ಟೈಮ್ ಮಾಡ್ತೀರಂದ್ರೆ ಫಸ್ಟ್ ಟೈಮ್ ಆದ್ರೂ ಪರವಾಗಿಲ್ಲ, ನೀವು ಹೆಸರು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಇದನ್ನ ನಿಮ್ಮ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ ಸಾಕು. ಯಾಕೆ ಈ ದೃಷ್ಟಿದೋಷ, ಮಾಟಮಂತ್ರ, ಶತ್ರು ಬಾಧೆಗಳಿಂದಾಗಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದ್ರೆ ಇದು ಅದನ್ನ ಪರಿಹಾರ ಮಾಡುತ್ತೆ ಈ ತ್ರಿಶೂಲ. ಹಾಗೂ ಆ ಒಂದು ತಾಯತ ನಾನು ಕೊಡ್ತಕ್ಕಂಥದ್ದು ಅದನ್ನು ಕಟ್ಕೊಳ್ಳೋದ್ರಿಂದ, ಈ ತಾಯತ ಕಟ್ಕೊಳ್ಳೋದ್ರಿಂದ ಇದರಲ್ಲಿ ವಿಶೇಷವಾಗಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರೋದು ಐಕ್ಯಮತ್ಯ ಮಂತ್ರದಿಂದಲೇ ಅಭಿಮಂತ್ರಣೆ ಆಗಿರುತ್ತೆ. ಆದ್ರಿಂದ ಐಕ್ಯಮತ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಗಂಡ ಹೆಂಡತಿದ್ರೆ ಇಬ್ಬರೂ ಸಹ ಧಾರಣೆ ಮಾಡ್ಕೊಂಡಾಗ ಅದು ಕೂಡ ತುಂಬಾ ಚೆನ್ನಾಗಿ ಜಗಳ ಮನಸ್ತಾಪಗಳನ್ನ ಕಡಿಮೆ ಮಾಡ್ಲಿಕ್ಕೆ ಸಹಕಾರಿಯಾಗತ್ತೆ. ಅಷ್ಟೇ ಅಲ್ಲ, ನಾವೇನಾದ್ರು ಈ ವಿವಾಹದ ವಿಚಾರದಲ್ಲಿ ಸಮಸ್ಯೆ ಆಗಿ ದಂಪತಿಗಳ ಜಗಳ ಮನಸ್ತಾಪಗಳಾಗ್ತಾ ಇದ್ರೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ಅದ್ರ ಜೊತೆಗೆ ಐಕ್ಯಮತ್ಯ ಮಂತ್ರ ಹೋಮ ಮಾಡ್ತಿರೋದ್ರಿಂದ ಇನ್ನೂ ಅನುಕೂಲ. ಗಂಡ ಹೆಂಡತಿ ಇಬ್ಬರು ಧಾರಣೆ ಮಾಡ್ಕೊಳ್ಬಹುದು. ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅನ್ನುವಷ್ಟಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ಲಿ ಅನ್ನುವಂತಹ ಕಾರಣದಿಂದ ಆಯ್ತಲ್ವಾ. ಅದ್ರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ 9ನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಇದೆಲ್ಲ ಹೋಮಗಳು ಇರುತ್ತೆ. ಲೈವ್ ಅಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋ ಇಲ್ಲಿಗೆ ಎಂಡ್ ಆಗಿಲ್ಲ. ಈಗ ಬನ್ನಿ ಐಕ್ಯಮತ್ಯ ಮಂತ್ರವನ್ನ ಕೇಳಿಸ್ಕೊಳ್ಳೋಣ.
ॐ संसमिद्युवसे वृषन्नग्ने विश्वान्यर्य इळस्पदे समिध्यसे स नो वसून्याभर। सङ्गच्छध्वं संवदध्वं संवो मनांसि जानताम्। देवा भागं यथा पूर्वे संजानाना उपासते। समानो मन्त्रः समितिः समानी समानं मनः सह चित्तमेषाम्। समानं मन्त्रमभिमन्त्रयेवः समानेन वो हविषा जुहोमि। समानीव आकूतिः समाना हृदयानि वः।
समानमस्तु वो मनो यथा वः सुसहासति।
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ.